ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, July 27ಕ್ಕೆ India versus Sri Lanka ಈ ಒಂದು ಸಿರೀಸ್ ಸ್ಟಾರ್ಟ್ ಆಗ್ತಾ ಇದೆ. ಈ ಸಿರೀಸ್ನಲ್ಲಿ 20-20 ಇದೆ, ಒನ್ ಡೇನೂ ಕೂಡ ಇದೆ ಫ್ರೆಂಡ್. ಈ ಒಂದು ಸೀರೀಸ್ 27ನೇ ತಾರೀಕಿಗೆ ಸ್ಟಾರ್ಟ್ ಆಗ್ತಾದೆ. ಈ ಒಂದು ಸೀರೀಸು ನಿಮಗೆ ನೋಡೋಕ್ಕೆ ಅಂದರೆ ಲೈವ್ ಆಗಿ ನೀವೇನಾದರೂ ಈ ಒಂದು ಮ್ಯಾಚ್ ನೋಡಬೇಕಂದ್ರೆ ಈ ಒಂದು ಮ್ಯಾಚ್ ಯಾವ ಆ್ಯಪ್ನಲ್ಲಿ ಬರುತ್ತೆ ಅಥವಾ ಯಾವ ಒಂದು TV ಚಾನಲಲ್ಲಿ ಬರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಯಾಕೆ ಬನ್ನಿ, ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಈ ಒಂದು ಮ್ಯಾಚ್ ನೀವು ನೋಡಬೇಕು ಅಂದರೆ ಫಸ್ಟಿಗೆ TV ಚಾನಲಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್. ಮೊದಲಿಗೆ TV ಚಾನಲಲ್ಲಿ ಅಂದರೆ ನಿಮಗೆ ಈ ಒಂದು ಮ್ಯಾಚ್ ಏನಾದರೂ ನೋಡ್ತೀರಾ ಅಂದರೆ ನಿಮಗೆ ಸೋನಿ 10ನಲ್ಲಿ ಬರುತ್ತೆ ಫ್ರೆಂಡ್. ಸೋನಿ 10, 5, 2, 1 ಈ ರೀತಿ ಚಾನಲ್ ಇದೆ, TV channel ಇದೆ. ಈ ಒಂದು TV ಚಾನಲಲ್ಲಿ ಲೈವ್ ಆಗಿ ನಿಮಗೆ ಮ್ಯಾಚ್ ನೋಡೋಕ್ಕೆ ಸಿಗುತ್ತೆ ಫ್ರೆಂಡ್. ಈ ಒಂದು TV channel ನೀವು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು TV channel ಈ ಒಂದು ಪ್ಯಾಕೇಜ್ ಇದ್ದರೆ ನೀವು ನೋಡ್ಬೋದು, ಅಥವಾ ಪ್ಯಾಕೇಜ್ ಇಲ್ಲ ಅಂದರೂ ಕೂಡ ನೀವು ಪ್ಯಾಕೇಜ್ ಹಾಕ್ಸ್ಬೋದು. ಅಥವಾ ನೀವೇನಾದರೂ ಮೊಬೈಲಲ್ಲಿ ನೋಡ್ತೀರಿ ಅಂದರೆ, ಮೊಬೈಲ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ನೋಡ್ತೀರಿ ಅಂದರೆ, ಮೊಬೈಲಲ್ಲಿ ಯಾವ ಆ್ಯಪ್ನಲ್ಲಿ ಅಂದರೆ ಸೋನಿಯಲ್ಲಿ ಬರುತ್ತೆ, ಸೋನಿ ಲೈವಲ್ಲಿ ಬರುತ್ತೆ ಫ್ರೆಂಡ್. ಈ ಒಂದು ಮ್ಯಾಚು ಸೋನಿ ಲೈವಲ್ಲಿ ಬರುತ್ತೆ. ಹಾಗೆ ಜಿಯೋ ಸಿನಿಮಾದಲ್ಲಿ, ಹಾಗೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರಲ್ಲಿ ಬರಲ್ಲ. ಈ ಒಂದು ಮ್ಯಾಚ್ ನೀವು ನೋಡ್ಕೊಂಡ್ರೆ ಸೋನಿ ಲೈವಲ್ಲಿ ಬರುತ್ತೆ. ಈ ಒಂದು ಮ್ಯಾಚ್ನು ಕೂಡ ಅಲ್ಲಿ ನೋಡ್ಕೋಬೋದು. ಆದರೆ ಕಂಡೀಷನ್ ಏನಪ್ಪ ಅಂದರೆ ಇದರಲ್ಲಿ ಫ್ರೀ ಇಲ್ಲ ನಿಮಗೆ ನೋಡೋಕ್ಕೆ. ಈ ಒಂದು ಮ್ಯಾಚ್ ನೋಡೋಕ್ಕೆ ಫ್ರೀ ಆಗಿಲ್ಲ. ಅದು ನಿಮಗೆ ಏನು ಕೇಳುತ್ತೆ ಅಂದರೆ ಸಬ್ಸ್ಕ್ರಿಪ್ಷನ್ ಕೇಳುತ್ತೆ, ಇಷ್ಟು ಅಂತ, ತಿಂಗಳಿಗೆ ಇಷ್ಟು ಅಂತ, 3 ತಿಂಗಳಿಗೆ ಇಷ್ಟು, ವರ್ಷಕ್ಕೆ ಇಷ್ಟು ಅಂತ ಕೇಳುತ್ತೆ. ಆ ಒಂದು ದುಡ್ಡು ಪೇ ಮಾಡಿ ನೀವು ನೋಡ್ಬೋದು. ಅಥವಾ ನಿಮಗೆ ದುಡ್ಡು ಪೇ ಮಾಡಿ ನೋಡೋಕ್ಕೆ ಆಗಲ್ಲ ಅಂದರೆ ಜಸ್ಟ್ ನೀವು ಮ್ಯಾಚ್ ಮುಗಿದ ಒಂದು ಗಂಟೆಗೆ, ಮ್ಯಾಚ್ ಮುಗಿಯುತ್ತಲ್ಲ, ಕಂಪ್ಲೀಟ್ ಮ್ಯಾಚ್ ಮುಗಿದ ಮೇಲೆ ಒಂದು ಗಂಟೆ ಮೇಲೆ ನಿಮಗೆ ಹೈಲೈಟ್ಸ್ ಕೊಡ್ತಾರೆ. ಆ ಒಂದು ಹೈಲೈಟ್ಸ್ ನೀವು ಫ್ರೀಯಾಗಿ ನೋಡ್ಕೋಬೋದು ಫ್ರೆಂಡ್. ಅದಕ್ಕೇನು ಚಾರ್ಜಸ್ ಇರೋಲ್ಲ, ಫ್ರೀಯಾಗಿ ಹೈಲೈಟ್ಸ್ ನೋಡ್ಕೋಬೋದು ಫ್ರೆಂಡ್. ನಿಮ್ಮ ಹತ್ರ ದುಡ್ಡು ಇಲ್ಲ ಅಂದರೆ, ಸಬ್ಸ್ಕ್ರಿಪ್ಷನ್ ತೊಗೊಳಕ್ಕೆ ಆಗಲಿಲ್ಲ ಅಂದರೆ ನೀವು ಆರಾಮಾಗಿ ಹೈಲೈಟ್ಸ್ ಕೂಡ ನೀವು ನೋಡಿಕೊಂಡು ಮ್ಯಾಚ್ನ ಎಂಜಾಯ್ ಮಾಡ್ಬೋದು ಫ್ರೆಂಡ್. ಇದಾಗಿತ್ತು ಇಂಡಿಯಾ ವರ್ಸಸ್ ಶ್ರೀಲಂಕಾ ಮ್ಯಾಚ್ ಯಾವ ಆ್ಯಪ್ನಲ್ಲಿ ಹಾಗೆ ಯಾವ TV channel ಕಂಪ್ಲೀಟಾಗಿ ತಿಳಿಸಿಕೊಟ್ಟಿದ್ದೀನಿ. ಇಂಥ ಹಲವಾರು ಕ್ರಿಕೆಟ್ನಲ್ಲಿ ಯಾವುದೇ ಒಂದು ವಿಷಯ ಬರ್ತಾ ಇರುತ್ತೆ ನನ್ನೊಂದು ಚಾನಲಲ್ಲಿ. ಹಾಗೆ ಇತರೆ ಯಾವುದೇ ಒಂದು ಮಾಹಿತಿಯಾಗಿ ನನ್ನೊಂದು ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಹೆಲ್ಪ್ ಆಗಲಿ ಉದ್ದೇಶಕ್ಕೆ ತಿಳಿಸಿದ್ದೀನಿ. ಹಾಗೆ ಹೆಲ್ಪ್ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂಥ ವಿಡಿಯೋಸ್ ಏನಾಗ್ತೈತೆ. ಬಾಯ್.